Hi guys, welcome back to my channel. ಇವತ್ತು ನಿಮಗೆ ಬೀಡಿಂದ ಒಂದು ಹೊಸ ರೀತಿ ಹಾಕೋದನ್ನು ಹೇಳ್ಕೊಡ್ತೀನಿ. ನೋಡಿ, ಆರೆಳೆ ದಾರ ತೊಗೊಂಡಿದ್ದೀನಿ, ಅದಕ್ಕೇ ಈ ರೀತಿ ಮಣಿಗಳನ್ನ ಪೋಣಿಸ್ಕೊಂಡಿದ್ದೀನಿ. ನೀವು ಬೀಡ್ಗಳನ್ನ ಯಾವ್ದು ಬೇಕಾದರೂ ತೊಗೋಬೋದು. ರೌಂಡು ಬೀಡು ಚೆನ್ನಾಗಿರೋದು ಯಾವ್ದಾದ್ರು ಸರಿ. ಇದು ರೌಂಡಲ್ಲಿ ನಾನು ಈ ರೀತಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಲೈನ್ ಕಲರ್ ಬೇಕಾದರೂ ತೊಗೋಬೋದು. ನೋಡಿ, ಮಾಮೂಲಿ ಎರಡು ಸಲ ಲಾಕ್ ಮಾಡ್ಕೊಬಿಡಿ. ಈ ಥರ ಎರಡು ಸಲ ಲಾಕ್ ಮಾಡ್ಕೊಬಿಡಿ. ಎರಡು ಸಲ ಲಾಕ್ ಮಾಡ್ಕೊಂಡ್ಮೇಲೆ ಲೂಪ್ನ ಈ ರೀತಿ ತೆಗೆದುಬಿಡಿ. ಈ ರೀತಿ ತೆಗೆದಾದ್ಮೇಲೆ ನೋಡಿ, ಇಲ್ಲಿ ಕೈಯಲ್ಲಿ ಈ ರೀತಿ ಇಟ್ಕೊಂಡು ಇಲ್ಲಿ ನೀವು ನೋಡಿ ಆರು ಬೀಡ್ಗಳನ್ನ ಈ ರೀತಿ ತಗೊಳ್ಳಿ. ತಗೊಂಡು ಈ ರೀತಿ ಆರು ಬೀಡ್ಗಳನ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ನೋಡಿ, ಈ ರೀತಿ ನೀವು ಒಂದ್ರೊಳಗಡೆನಾದ್ರು ಹಾಕೊಳ್ಳಿ. ನೀವು ಬಿಗಿನರ್ಸ್ಗೆ ಹೇಳ್ತಿರೋದು. ನಾನಿಲ್ಲಿ ಮೂರನ್ನು ತಗೊಳ್ತಾ ಇದ್ದೀನಿ. ಮೂರು ಒಳಗಡೆನೂ ತಗೊಂಡು ಈ ಲೂಪನ್ನು ಕಾಣಿಸ್ತಿದೆಯಲ್ಲ, ಬಿಟ್ಟಿದ್ದೀವಲ್ಲ, ಆ ಲೂಪ್ ಒಳಗಡೆ ಕ್ರೋಶನ ಈ ರೀತಿ ತಗೊಳ್ಳಿ. ತಗೊಂಡು ಇಲ್ಲಿರೋದನ್ನು ಆ ಕ್ರೋಶದೊಳಗಡೆ ಈ ರೀತಿ ಹಾಕೋಬೇಕು. ಆಗ ನೋಡಿ, ಇಲ್ಲಿ ಇದ್ದಿದ್ದು ಇಲ್ಲಿಗೆ ಬರುತ್ತೆ. ಮತ್ತೆ ಅದನ್ನು ಸ್ವಲ್ಪ ಈ ರೀತಿ ಜರುಗಿಸ್ಕೊಳ್ಳಿ, ಬರುತ್ತೆ ಲೂಫು ಲೀಫ್ ಇದು ಲೂಫು ಜರುಗಾಡುತ್ತೆ ಹಿಂಗೆ ಹಿಂಗೆ. ಮತ್ತೆ ಇದನ್ನು ಹೀಗೆ ಬಿಡಿ. ಮತ್ತೆ ನೀವು ಬಿಗಿನರ್ಸ್ಗಳು, ನಾನಿಲ್ಲಿ ಮೂರು ತಗೊಂಡೆ, ನೀವು ಎರಡು ಇಲ್ಲ ಒಂದೊಂದನ್ನೇ ಈ ರೀತಿ ತಗೊಳ್ಳಿ. ನೋಡಿ, ಈ ರೀತಿ ಕ್ರೋಶದೊಳಗಡೆ ಈ ರೀತಿ ಹಾಕೊಳ್ಳಿ. ಇದನ್ನು ನೀಟಾಗಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಇದರೊಳಗಡೆ ನೀಟಾಗಿ ಕ್ರೋಶನ ಈಗ ಹಾಕೊಳ್ಳಿ. ಹಾಕೋಬಿಟ್ಟು ಅಲ್ಲಿ ಲಾಕ್ ಮಾಡ್ಕೊಳ್ಳಿ ಕೊಕ್ಕೆಗೆ ನೀಟಾಗಿ. ಈ ರೀತಿ ಹಾಕ್ಕೊಂಡು ನೋಡಿ, ಈ ರೀತಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡ್ರೆ ನೀಟಾಗಿ ಎಲ್ಲ ಇದರೊಳಗಡೆನೆ ಬರುತ್ತೆ. ಈ ರೀತಿ ಎಳ್ಕೊಂಡ್ರೆ ಇಲ್ಲಿ ಸರಿಯಾಗ್ಬಿಡುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಈಗ ಯು ಶೇಪಲ್ಲಿ ನೋಡಿ, ಈ ರೀತಿ ಆದಮೇಲೆ ನಾವಿಲ್ಲಿ ಈಗ ಇದನ್ನು ಯು ಶೇಪಲ್ಲಿ ಈ ರೀತಿ ಈ ರೀತಿ ಯು ಶೇಪಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಈ ಥರ ಈ ಥರ ನೋಡಿ, ಯು ಶೇಪಲ್ಲಿ ಈ ಥರ ಲಾಕ್ ಮಾಡ್ಕೊಳ್ಳೋಣ ಹೀಗೆ.
ನೆಕ್ಸ್ಟು ಐದು ಚೈನ್ನ ಹಾಕೊಳ್ಳೋಣ. ಈ ರೀತಿ ಐದು ಚೈನ್ ಹಾಕಿದ್ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ನಾವು ನೋಡಿ ಈ ರೀತಿ ಎಳ್ಕೊಂಡು ಇವೆರಡು ಬೆಳ್ಳಲ್ಲಿ ಈ ರೀತಿ ಇಟ್ಕೊಂಡು ಮತ್ತೆ ಎರಡು ಬೀಡನ್ನ ನೋಡಿ ಈ ರೀತಿ ಕ್ರೋಶ ಹಾಕ್ಬಿಟ್ಟು ಇದರೊಳಗಡೆ ಲೂಪ್ ಒಳಗಡೆ ಹೋಗಿ ಅದನ್ನು ಈ ರೀತಿ ಎಳ್ಕೊಳ್ಳೋದು. ನೋಡಿ ಈಗ ಕರೆಕ್ಟ್ ಆಯ್ತಲ್ಲ ನೋಡಿ, ಈ ರೀತಿ ಎಳ್ಕೊಂಡ್ರೆ ಆಯಿತು. ಈಗ ಮತ್ತೆ ಯು ಶೇಪಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ನೋಡ್ಕೊಳ್ಳಿ ಫಸ್ಟು ಈಗ ಹಿಡಿದು ನೋಡಿಕೊಂಡು ಎಷ್ಟಕ್ಕೆ ಬೇಕಾಗುತ್ತೆ ಅಷ್ಟಕ್ಕೆ ಈ ಥರ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಲಾಕ್ ಮಾಡಿಕೊಂಡು ಸ್ವಲ್ಪ ಲೂಸ್ ಇರಲಿ ಇಲ್ಲಿ ಲಾಕ್ ಮಾಡಿಕೊಂಡು ಮತ್ತೆ ಫೈವ್ ಚೈನ್ ಈ ರೀತಿ ಹಾಕೊಳ್ಳೋಣ. ನೋಡಿ ಈಗ ಈ ಥರ ಇದನ್ನು ಎಳ್ಕೊಬಿಡೋಣ. ಈ ರೀತಿ ಎಳ್ಕೊಂಡು ಇದನ್ನು ಮೇಲ್ಗಡೆ ಈಗ ಹಾಕೊಳ್ಳಿ. ನೋಡಿ ಈ ರೀತಿ ಇಟ್ಕೊಳ್ಳಿ. ಹೀಗೆ ಉಲ್ಟ ಕ್ರೋಶ ನೋಡ್ತಿದ್ದೀರಲ್ಲ, ಈ ರೀತಿ ಉಲ್ಟ ಹೀಗೆ ಬೀಡೊಳಗಡೆ ಹಾಕ್ಕೊಂಡು ಈ ಲೂಫನ್ನು ಸೇರಿಸ್ಕೊಂಡು ಹೀಗೆ ಈ ರೀತಿ ಹಾಕ್ಬಿಡಿ ಅದರೊಳಗೆ. ಮತ್ತೆ ಇನ್ನೊಂದು ಸ್ವಲ್ಪ ಹೀಗೆ ಎಳ್ಕೊಳ್ಳಿ ಉದ್ದ ಈ ರೀತಿ ಆದಮೇಲೆ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ತಗೊಂಡು ಈ ರೀತಿ ಮಾಡ್ಕೊಳ್ಳಿ. ಈಗ ಬರುತ್ತೆ ಅಂತ ಹೆದರ್ಕೋಬೇಡಿ, ಇದು ನಿಂಗೆ ಹೇಳಿದ್ರೆ ಅದು ಸರಿಯಾಗ್ಬಿಡುತ್ತೆ, ಅದೇನಾಗೋದಿಲ್ಲ. ಈಗ ನಾನು ಮತ್ತೆ ಯು ಶೇಪ್ ನೋಡಿಕೊಂಡು ನೋಡಿ ಎಷ್ಟು ಫ್ರೀ ಇರಲಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ.
ಮತ್ತೆ ಐದು ಚೈನು, ಮತ್ತೆ ಲಾಕು. ನೋಡಿ, ಎಲ್ಲ ಎಣ್ಕೊಂಡ್ಮೇಲೆ ಫೈನಲ್ಲು ಈ ರೀತಿ ಬಂದಿದೆ. ನೀವೀಗ ಈ ಚೈನಿಗಾರು ಇನ್ನೊಂದು ಸ್ವಲ್ಪ ಇನ್ನೊಂದೆರಡು ಚೈನು ಎಕ್ಸ್ಟ್ರಾ ತೊಗೊಂಡು, ಐದು ಹಾಕಿದ್ದೀನಲ್ವ, ಒಂದು ಏಳು ಚೈನ್ ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲಿ ಕಟ್ಟೋದಾದರೆ ಅಂದರೆ ಸ್ವಲ್ಪ ಗ್ಯಾಪ್ ಬರುತ್ತೆ ಅಂತ ಸ್ವಲ್ಪ ಲೆಂತ್ ಚೈನ್ನ ತೊಗೊಂಡು ಇಲ್ಲಿಗಾದರೂ ಕುಚ್ಚು ಕಟ್ಕೋಬೋದು, ಇಲ್ಲ ಈ ಮೂರು ಬೀಡನ್ನು ಆ ಕಡೆ ಈ ಕಡೆ ಬಿಟ್ಟು ಇಲ್ಲಿಗಾದರೂ ಕಟ್ಕೋಬೋದು. ನಾನಿಲ್ಲಿ ಬೀಡಲ್ಲಿ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ನಿಮಗೀಗ. ನೋಡಿ ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಅದಕ್ಕೇ ಬೀಡ್ ಲಾಕ್ ಮಾಡ್ಕೊಳ್ಳುವಾಗ ಇಲ್ಲಿ ಸ್ವಲ್ಪ ಲೂಸ್ ಬಿಟ್ಕೊಂಡು ಲಾಕ್ ಮಾಡಿ ಅಂತ ಹೇಳಿದ್ದು. ಸ್ವಲ್ಪ ಲೂಸ್ ಬಿಟ್ಕೊಂಡು ಲಾಕ್ ಮಾಡಿದ್ರೆ ಇಲ್ಲಿ ಜಾಗ ನಮಗೆ ಕುಚ್ಚು ಹಾಕೊಳ್ಳೋದಕ್ಕೆ ಜಾಗ ಸಿಗುತ್ತೆ. ಈ ರೀತಿ ಹಾಕೋಬೋದು. ಇಲ್ಲಿ ಬೇಡ ಅಂತ ಅಂದರೆ ನೀವು ಬೇಕಾದರೆ ಈ ಚೈನ್ ಏನಿದೆ ಇಲ್ಲಿ ಹಾಕೋಬೋದು, ಈ ಚೈನ್ ಹತ್ರ. ನೋಡಿ, ಈ ರೀತಿ ಲುಕ್ ಬರುತ್ತೆ. ಸ್ಯಾರಿ ಮತ್ತು ದುಪ್ಪಟ್ಟ ವೇಲ್ಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.